ಪ್ರಥಮ PUC, first PUC final exam date time table. First PUC final exam date February 13th to February 28. February 13ರಿಂದ February 28ರವರೆಗೆ final exam ಪ್ರಥಮ ಪಿಯುಸಿಯಲ್ಲಿ ನಡೆಯಲಿದೆ ಅಂತ ವೇಳಾಪಟ್ಟಿಯನ್ನು ಪ್ರಕಟಿಸಲಾಗಿದೆ.
ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ನೀವಿನ್ನು ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ.
Karnataka School Exam Assessment Board, 6th Cross, Malleshwaram, Bangalore. First PUC time table. 13ನೇ ತಾರೀಖು ಕನ್ನಡ, 14ನೇ ತಾರೀಖು ಹಿಂದಿ, 15ನೇ ತಾರೀಖು ಪೊಲಿಟಿಕಲ್ ಸೈನ್ಸ್, 16 ಬೇರೆ ಬೇರೆ ಸಬ್ಜೆಕ್ಟು, 17, 18, 19, 20, 21, 22, 23, 24, 25, 26, 27, 28, ಹೀಗೆ ಬೇರೆ ಬೇರೆ ಸಬ್ಜೆಕ್ಟುಗಳು ವೇಳಾಪಟ್ಟಿಗಳು ಟೈಮ್ ಟೇಬಲ್ ಬಂದಿರುತ್ತದೆ. If you like it, share and subscribe. Thank you. Bye bye.